ದೇವರು ಕನಸಿನಲ್ಲಿ ಕಾಣುವುದು ಬಹಳ ಪವಿತ್ರ ಮತ್ತು ವಿಶೇಷ ಅನುಭವ. ಇದು ಸಾಮಾನ್ಯವಾಗಿ ಒಂದು ಧಾರ್ಮಿಕ ಸಂಕೇತ, ಶಕ್ತಿ, ರಕ್ಷಣೆಯ ಸೂಚನೆ ಅಥವಾ ನಿಮ್ಮ ಮನಸ್ಸಿನ ಆಂತರಿಕ ಶುದ್ಧತೆಯ ಪ್ರತೀಕವಾಗಿರಬಹುದು. ದೇವರು ಕನಸಿನಲ್ಲಿ ಬಂದಿದ್ದರೆ ಇದರ ಅರ್ಥ ಎಂದರೆ, ಮೊದಲನೆಯದಾಗಿ ರಕ್ಷಣೆಯ ಸಂಕೇತ. ದೇವರು ಕನಸಿನಲ್ಲಿ ಬರುವುದು ನೀವು ಸಂಕಷ್ಟದಲ್ಲಿ ಇದ್ದಾಗ ದೇವರ ಕೃಪೆ ನಿಮ್ಮ ಮೇಲಿದೆ ಎನ್ನುವ ಸೂಚನೆ. ದೇವರು ನಿಮಗೆ ಆಪತ್ತುಗಳಿಂದ ರಕ್ಷಣೆ ನೀಡುತ್ತಿದ್ದಾರೆ ಎಂದರ್ಥ. ಎರಡನೇದಾಗಿ ಆಧ್ಯಾತ್ಮಿಕ ಬೆಳವಣಿಗೆ. ಇಂತಹ ಕನಸುಗಳು ನಿಮ್ಮ ಆತ್ಮವಿಕಾಸ, ಧ್ಯಾನ, ಪವಿತ್ರ ಜೀವನದ ಪ್ರಾರಂಭಕ್ಕೆ ಸೂಚನೆ ನೀಡಬಹುದು. ಮೂರನೇದಾಗಿ ಪಾಪದಿಂದ ಮುಕ್ತತೆ ಅಥವಾ ಶುದ್ಧೀಕರಣ. ನೀವು ಕಳೆಯಾದ ಪಾಪಗಳಿಂದ ಮುಕ್ತರಾಗುತ್ತಿರುವಿರಿ ಅಥವಾ ದೇವರು ನಿಮಗೆ ಕ್ಷಮೆ ನೀಡುತ್ತಿದ್ದಾರೆ ಎಂಬ ಅರ್ಥ ಕೂಡ ಇರಬಹುದು. ನಾಲ್ಕನೇದಾಗಿ ಸಲಹೆ ಅಥವಾ ಸೂಚನೆ. ಕೆಲವು ಸಮಯಗಳಲ್ಲಿ ದೇವರು ಕನಸಿನಲ್ಲಿ ಬಂದು ನಿರ್ದಿಷ್ಟ ಸಂದೇಶವನ್ನ ಕೊಡುತ್ತಾರೆ. ನಿಮ್ಮ ಜೀವನದ ಪ್ರಮುಖ ನಿರ್ಧಾರಗಳಲ್ಲಿ ಇದು ಮಾರ್ಗದರ್ಶನವಾಗಬಹುದು. ಐದನೇದಾಗಿ ಆಶೀರ್ವಾದ ಹಾಗೂ ಯಶಸ್ಸು. ದೇವರ ಆ ದರ್ಶನವು ಸಾಧಾರಣವಾಗಿ ಶುಭವಾಗಿದ್ದು ಮುಂದೆ ನಿಮಗೆ ಲಾಭ, ಶಾಂತಿ, ಸಂತೋಷ ಲಭಿಸುವ ಸೂಚನೆ ಆಗಬಹುದು. ಕನಸಿನಲ್ಲಿ ದೇವರು ನಿಮ್ಮ ಜೊತೆ ಮಾತನಾಡಿದ್ರ, ಆಶೀರ್ವಾದ ಕೊಟ್ರ, ಮೌನವಾಗಿ ನಿಂತಿದ್ರ, ನೀವು ದೇವರಿಗೆ ನಮಸ್ಕಾರ ಮಾಡಿದ್ರ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತದೆ. ಈ ಸನ್ನಿವೇಶಗಳ ಮೇಲೆ ಅರ್ಥ ಹೆಚ್ಚು ಸ್ಪಷ್ಟವಾಗಬಹುದು. ಉದಾಹರಣೆಗೆ, ನಿಮ್ಮ ಕನಸಿನಲ್ಲಿ ದೇವರಿಗೆ ನೀವು ನಮಸ್ಕಾರ ಮಾಡುತ್ತಿರುವ ಕನಸು ಬಿದ್ದಿದ್ರೆ ಅದು ವಿನಯ ಮತ್ತು ಶುದ್ಧ ಭಾವನೆಗಳು. ದೇವರು ಆಶೀರ್ವಾದ ಕೊಡ್ತಿದ್ರೆ ಯಶಸ್ಸಿನ ದಾರಿ ಶುರುವಾಗುತ್ತಿದೆ ಎಂದರ್ಥ. ದೇವರು ಬೇಸರದಿಂದ ನೋಡಿದ್ರೆ ನೀವು ತಪ್ಪು ಮಾರ್ಗದಲ್ಲಿ ಇದ್ದೀರಿ ಎಂಬ ಎಚ್ಚರಿಕೆಯನ್ನ ನೀಡುತ್ತಾನೆ. ಮಾಹಿತಿ ನಿಮಗೆ ಇಷ್ಟವೆನಿಸಿದ್ರೆ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.